Sweets ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ, ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. Hi friends, welcome back to my YouTube channel. ಇವತ್ತು ನಾನು ಯಾವ ರೀತಿಯಾಗಿ ಒಂದು ಹೆಲ್ದಿಯಾಗಿರುವಂತಹ ಪೀನಟ್ ಕತ್ಲಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ಮಾಡ್ಕೋಬೋದು. ಕಡಲೆಬೀಜ, ಸಕ್ಕರೆ ಎರಡೇ ಐಟಮ್ ಸಾಕು ಈ ರೀತಿಯಾದ ಪೀನಟ್ ಕತ್ಲಿನ ಮಾಡೋದಕ್ಕೆ. ನೋಡ್ತಾ ಇದ್ದೀರಾ ಅಲ್ವಾ, ಬೇಕ್ರಿಲಿ ಯಾವ ರೀತಿ ಕಾಜು ಕತ್ಲಿ ಇರುತ್ತೋ ಸೇಮ್ ಅದೇ ರೀತಿ ಈ ಪೀನಟ್ ಕತ್ಲಿ ಕೂಡ ಇದೆ. ಹಾಗಿದ್ರೆ ಬನ್ನಿ, ತಡ ಮಾಡದೆ ಯಾವ ರೀತಿಯಾಗಿ ಈ ಪೀನಟ್ ಕತ್ಲಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನಾನು ಇಲ್ಲಿ 1.5 ಬೌಲ್ ಆಗೋಷ್ಟು ಕಡಲೆ ಬೀಜನ ತೊಗೊಂಡಿದ್ದೀನಿ. ನೀವು ಕಡಲೆ ಬೀಜನ ಇದೇ ರೀತಿ ಮೆಷರ್ಮೆಂಟ್ ಮಾಡಿ ಹಾಕೋಬೇಕು. ಇಲ್ಲಿ 1.5 ಕಪ್ ಬೌಲ್ ಆಗೋಷ್ಟು ಕಡಲೆ ಬೀಜನ ಹಾಕಿ ನಾವು ಇದನ್ನು ಜಸ್ಟ್ ಬಿಸಿ ಆಗೋವರೆಗೂ, ಬೆಚ್ಚಗಾಗೋವರೆಗೂ ಬಿಸಿ ಮಾಡ್ಕೋಬೇಕು. ಜಾಸ್ತಿ ಬಿಸಿ ಮಾಡೋದು ಬೇಡ, ಕಲರ್ ಚೇಂಜ್ ಆಗಿಬಿಡುತ್ತೆ. ಕಡಲೆ ಬೀಜ ಒಳಗಡೆ ಬೆಳ್ಳಗೆ ಇರಬೇಕು. ಈ ಸಿಪ್ಪೆ ಬಿಡೋವರೆಗೂ ಮಾತ್ರ ನಾವು ಇಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಕಡಲೆ ಬೀಜ ಬೆಚ್ಚಗಾದರೆ ಸಿಪ್ಪೆ ಬಿಡುತ್ತೆ. ಸೊ ಅದರಿಂದ ಬೆಚ್ಚಗಾಗೋವರೆಗೂ ಹುರ್ಕೊಂಡು ಈ ರೀತಿ ಒಂದು ಬಟ್ಟೆ ಬ್ಯಾಗ್ಗೆ ಕಡಲೆ ಬೀಜನ ಹಾಕಿ ಕಡಲೆ ಬೀಜನ ನೀಟಾಗಿ ಕೆಳಗಡೆ ಒಂದೆರಡು ಮೂರು ಬಾರಿ ಹೊಡ್ಕೋಬೇಕಾಗುತ್ತೆ. ಈ ರೀತಿ ಹೊಡೆಯೋದ್ರಿಂದ ಕಡಲೆ ಬೀಜದಲ್ಲಿ ಏನು ಸಿಪ್ಪೆ ಇರುತ್ತೋ ಅದೆಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಇವಾಗ ನೋಡಿ, ನಾನು ಇದನ್ನು ಮರದೊಳಗಡೆ ಸೇರಿಸ್ಕೊಂಡಿದ್ದೀನಿ. ಒಂದೆರಡು ಬಾರಿ ಕೇರ್ಕೊಂಡು ಬಂದರೆ ನೀಟಾಗಿ ಇದರಲ್ಲಿ ಏನು ಬಿಟ್ಕೊಂಡಿದೆಯಲ್ಲ ಸಿಪ್ಪೆ, ಆ ಸಿಪ್ಪೆನೂ ಕೂಡ ಹೋಗ್ಬಿಡುತ್ತೆ. ನೋಡಿ, ಕಡಲೆ ಬೀಜ ಇವಾಗ ಎಷ್ಟು ಚೆನ್ನಾಗಿ ಸಿಪ್ಪೆ ಇಲ್ದಿರ ಬರೀ ಕಡಲೆ ಬೀಜನೇ ಇದೆ. ಇದನ್ನು ನಾವು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸಣ್ಣ ರವೆ ರೀತಿ ಆನ್ ಆಫ್ ಆನ್ ಆಫ್ ಮಾಡ್ತಾ ಸ್ವಲ್ಪ ತರ್ತರಿಯಾಗಿ ಗ್ರೈಂಡ್ ಮಾಡಬೇಕು. ಹಂಗಂತ ಹೇಳಿಬಿಟ್ಟು ಕಡಲೆ ಬೀಜ ಆಗಾಗೆ ಇರಬಾರ್ದು. ನೋಡ್ತಾ ಇದ್ದೀರಾ ಅಲ್ವಾ, ಇಲ್ಲಿ ಯಾವ ಕನ್ಸಿಸ್ಟೆನ್ಸಿಲಿದೆ ಅಂತ. ಈ ಕನ್ಸಿಸ್ಟೆನ್ಸಿಗೆ ನಾವು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಒಂದೇ ಸಾರಿ ಕಂಟಿನ್ಯೂಸ್ ಆಗಿ ಗ್ರೈಂಡ್ ಮಾಡಲಿಕ್ಕೆ ಹೋಗ್ಬೇಡಿ. ಆನ್ ಆಫ್ ಆನ್ ಆಫ್ ಮಾಡ್ತಾ ನಾವು ಗ್ರೈಂಡ್ ಮಾಡಬೇಕು. ಒಂದೇ ಸರಿ ಮಾಡ್ತು ಅಂತ ಹೇಳಿದ್ರೆ ಜಾರ್ ಹಾಳಾಗ್ಬಿಡುತ್ತೆ. ನೋಡ್ತಾ ಇದ್ದೀರಲ್ವಾ, ಇವಾಗ ಒಂದು ಬೌಲು ತುಂಬಿ ಇನ್ನು ಸ್ವಲ್ಪ ಜಾರಲ್ಲಿ ಹಾಗೆ ಉಳಿದಿದೆ. ಇಲ್ಲಿ ಬಟರ್ ಪೇಪರ್ಗೆ ಸ್ವಲ್ಪ ತುಪ್ಪ ಹಾಕಿ ಸ್ಪ್ರೆಡ್ ಮಾಡಿ ಇಡ್ತಾ ಇದ್ದೀನಿ. ನೀವು ಬಟರ್ ಪೇಪರೇ ಬೇಕಂತ ಏನಿಲ್ಲ, ಒಂದು ಪ್ಲೇಟ್ ಮೇಲೂ ಕೂಡ ತುಪ್ಪ ಹಾಕಿಬಿಟ್ಟು ಸ್ಪ್ರೆಡ್ ಮಾಡಿ ಬಿಡ್ಬೋದು. ಇವಾಗ ಬಟರ್ ಪೇಪರ್ಗೆ ನೀಟಾಗಿ ತುಪ್ಪ ಹಚ್ಚಿದ್ದೀನಿ. ಮುಂದಿನ ಸ್ಟೆಪ್ಪು ಕಾಜು ಕತ್ಲಿ, ಸಾರಿ ಪೀನಟ್ ಕತ್ಲಿ ಮಾಡೋದು. ಇಲ್ಲಿ ನೋಡಿ, ನಾನು ಒಂದು ಬಾಣಲೆ ಇಟ್ಕೊಂಡು ಇದಕ್ಕೆ 3/4 ಕಪ್ ಆಗೋಷ್ಟು ಸಕ್ಕರೆನ ಸೇರಿಸಿದ್ದೀನಿ. 3/4 ಕಪ್ ಆಗೋಷ್ಟು ಸಕ್ಕರೆ ಸೇರಿಸ್ಕೊಂಡ್ರೆ ನಾವು ಇದಕ್ಕೆ ಅರ್ಧ ಕಪ್ ಆಗೋಷ್ಟು ನೀರನ್ನು ಸೇರಿಸ್ಕೋಬೇಕಾಗುತ್ತೆ. ಎಲ್ಲನೂ ಕೂಡ ನೀವು ಯಾವ ಕಪ್ಪಲ್ಲಿ ಕಡಲೆ ಬೀಜನ ತೊಗೊಂಡಿರ್ತಾರೋ ಅದೇ ಕಪ್ಪಲ್ಲಿ ಮಾಡ್ಕೋಬೇಕು. ಇಲ್ಲ ಅಂತ ಹೇಳಿದ್ರೆ ಕನ್ಸಿಸ್ಟೆನ್ಸಿ ನೀಟಾಗಿ ಬರೋದಿಲ್ಲ. ಇದು ಪೀನಟ್ ಕತ್ಲಿ ಗಟ್ಟಿ ಆಗ್ಬೋದು, ಅಥವಾ ತುಂಬ ನೀರು ಸಕ್ಕರೆ ಎಲ್ಲ ಜಾಸ್ತಿ ಆದರೆ ಹಲ್ವಾ ರೀತಿ ತೆಳ್ಳಗೂ ಕೂಡ ಆಗ್ಬಿಡ್ಬೋದು. ಆವಾಗ ತಿನ್ನಲಿಕ್ಕಾಗೋದಿಲ್ಲ. ನೀವು ಒಂದ್ಸತಿ ಸ್ವಲ್ಪ ಕನ್ಸಿಸ್ಟೆನ್ಸಿನ ಯೂಸ್ ಮಾಡಿ ಮಾಡಿ ನೋಡಿ. ನೋಡಿ, ಕನ್ಸಿಸ್ಟೆನ್ಸಿ ಯಾವ ರೀತಿ ಇರಬೇಕು ಅಂತ. ಈ ರೀತಿ ಚೆನ್ನಾಗಿ ಕುದಿ ಬಂದಮೇಲೆ ನೋಡಿದ್ರೆ ಹೀಗೆ ಮೈಸೂರು ಪಾಕ್ ಯಾವ ರೀತಿ ಒಂದೆಳೆ ಪಾಕ ಬಂದಿರುತ್ತೋ ಸೇಮ್ ಅದೇ ರೀತಿ ಈ ರೀತಿಯಾಗಿ ಒಂದೆಳೆ ಪಾಕ ಬಂದಿರಬೇಕು. ಒಂದೆಳೆ ಪಾಕ ಬಂದಮೇಲೆ ನಾವು ಏನು ಪೌಡ್ರ್ ಮಾಡಿ ಇಟ್ಕೊಂಡಿದ್ವಲ್ಲ ಕಡಲೆ ಬೀಜ ಎಲ್ಲ, ಅದನ್ನು ಇದರೊಳಗಡೆ ಸೇರಿಸ್ತಾ ಇದ್ದೀನಿ. ನಿಮಗೆ ಅಥವಾ ಈ ರೀತಿನಾದರೂ ನೀವು ಮಿಕ್ಸ್ ಮಾಡ್ಕೋಬೋದು ಡೈರೆಕ್ಟಾಗಿ ಒಲೆ ಮೇಲೆ ಇಟ್ಬಿಟ್ಟು, ಅಥವಾ ಇಲ್ಲ ನಾವು ಇವಾಗ ಸ್ಟಾರ್ಟಿಂಗಲ್ಲಿ ಮಾಡ್ತಾಯಿದ್ದೀವಿ ನಮ್ಗೆ ಆ ರೀತಿ ಮಿಕ್ಸ್ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ ಅನ್ನೋದಾದರೆ ನೀವು ಆರಾಮಾಗಿ ಗ್ಯಾಸ್ ಸ್ಟವ್ನೇ ಆಫ್ ಮಾಡಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಒಲೆ ಮೇಲೆ ಇಟ್ಕೊಂಡು ಬೇಯಿಸ್ಕೋಬೋದು. ನೋಡಿ, ನಾನು ಒಂದೇ ಒಂದು ಗಂಟಿಲ್ಲದೆ ಇರೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಈ ಕನ್ಸಿಸ್ಟೆನ್ಸಿ ಇದೆ, ಇದಿನ್ನೂ ಬೇಯ್ತಾ ಬೇಯ್ತಾ ಗಟ್ಟಿಯಾಗುತ್ತೆ. ಇದಕ್ಕೆ ಮೊದಲಿಗೆ 1 ಸ್ಪೂನ್ ಆಗೋಷ್ಟು ತುಪ್ಪನ ಸೇರಿಸ್ಕೋತೀನಿ. ನಾವು ಇದಕ್ಕೆ ತುಪ್ಪ ಕೂಡ ಜಾಸ್ತಿ ಯೂಸ್ ಮಾಡಿಲ್ಲ. 1 ಸ್ಪೂನ್ ಆಗೋಷ್ಟು ತುಪ್ಪ ಇಲ್ಲಿ ಅಲ್ಲಿ ಸ್ವಲ್ಪ ಬಟರ್ ಪೇಪರ್ಗೆ ಹಚ್ಚಿದ್ದೀನಲ್ಲ ಅಷ್ಟೇ ಇರೋದು. ನೋಡಿ, ಇವಾಗ ಸ್ವಲ್ಪನೂ ಕೂಡ ಲೋ ಕೈ ಬಿಡ್ದಿರ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು. ಕೈ ಬಿಡ್ತು ಅಂತ ಹೇಳಿದ್ರೆ ಸೀದೋದಂಗೆ ಆಗ್ಬಿಡುತ್ತೆ. ಸೊ ಅದರಿಂದ ಕೈ ಬಿಡದೇ ಇರೋ ಹಾಗೆ ತಿರುಗಿಸ್ತಾನೆ ಇರಬೇಕು. ಈ ರೀತಿ ಕನ್ಸಿಸ್ಟೆನ್ಸಿ ಬಂದಮೇಲೆ ನಾವು ಇದನ್ನು ತೆಗೆದು ಬಟರ್ ಶೀಟ್ ಮೇಲೆ ಹಾಕೋಬಿಡೋಣ. ಸ್ವಲ್ಪ ತಣ್ಣಗಾಗುತ್ತೆ, ಈ ಕನ್ಸಿಸ್ಟೆನ್ಸಿಗೆ ಇರಬೇಕು. ಅಕಸ್ಮಾತ್ ನಿಮ್ಮ ಹತ್ರ ಬಟರ್ ಶೀಟ್ ಇಲ್ಲ ಅಂದರೆ ನಾರ್ಮಲ್ ತಟ್ಟೆ ಮೇಲೂ ಕೂಡ ನೀವು ಹಾಕ್ಬೋದು. ಇದು 1 ಅವರ್ ಆದಮೇಲೆ, ಒಂದು ಅರ್ಧ ಅವರ್ ಅಥವಾ 1 ಅವರ್ ಆದಮೇಲೆ ಚೆನ್ನಾಗಿ ಗಟ್ಟಿಯಾಗಿರುತ್ತೆ. ಈ ಥರ ಇಷ್ಟು ಗಟ್ಟಿ ಆದಮೇಲೆ ಒಂದು ಶೀಟ್ ಮೇಲೋ ಅಥವಾ ಒಂದು ನಿಮ್ಮ ಸ್ಲ್ಯಾಬ್ ಮೇಲೋ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ತೆಳ್ಳಗೆ ಲಟ್ಸ್ಕೋಬೇಕು. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನೋಡಿಬಿಟ್ಟು ಲಟ್ಸ್ಕೊಳ್ಳಿ. ನಾನೆಲ್ಲನೂ ಕೂಡ ಈ ಸೈಜ್ಗೆ ಕಟ್ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಯಾವ ಶೇಪಿಗೆ ಬೇಕೋ ಆ ಶೇಪಲ್ಲಿ ನೀವು ಕಟ್ ಮಾಡ್ಕೋಬೋದು. ತುಂಬಾ ಸುಲಭವಾಗಿ ಮಾಡ್ಬೋದು. ಹಾಗೆಯೇ ಎರಡೇ ಐಟಮು ಹೆಲ್ದಿಯಾಗಿ ಕೂಡ ಇರುತ್ತೆ. ಮಕ್ಳುಗಳಿಗೆ ಕೊಟ್ಟರೆ ತುಂಬಾ ಖುಷಿಯಾಗಿ ತಿಂತಾರೆ, ಎಲ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ನನ್ನ ಚಾನಲಲ್ಲಿ ಆಲ್ರೆಡಿ ತುಂಬ ಹೆಲ್ದಿಯಾಗಿರೋಂಥ ಸ್ವೀಟ್ ಸ್ನ್ಯಾಕ್ಸ್ ರೆಸಿಪಿಗಳು ಕೂಡ ಇದೆ. ನೀವಿನ್ನೂ ನೋಡಿಲ್ಲ ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡ್ಕೋಬೋದು. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದ್ದಾವೆ ಅಂತ. ಇದನ್ನು ನೋಡ್ತಾ ಇದ್ದರೆ ಸೇಮ್ ಕಾಜು ಕತ್ಲಿ ನೋಡೋ ಥರನೇ ಅನಿಸುತ್ತೆ. ರುಚಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಏನಾದರೂ ಇಲ್ಲ ನಾವು ಸ್ವಲ್ಪ ಕಾಜುನು ಯೂಸ್ ಮಾಡ್ತೀವಿ ಅನ್ನೋದಾದರೆ ನೀವು ಅರ್ಧ ಕಾಜು ಮತ್ತು ಅರ್ಧ ಕಡಲೆ ಬೀಜನೂ ಕೂಡ ಯೂಸ್ ಮಾಡಿ ಸೇರಿಸ್ಕೊಂಡು ಮಾಡ್ಬೋದು. ನಿಮಗೆ ಕಾಜು ಕತ್ಲಿ ರೆಸಿಪಿ ಬೇಕಂತ ಹೇಳಿದ್ರೆ ನಾನು ಅದನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಆಗಿರ್ತೀನಿ, ಹೋಗಿ ಚೆಕ್ ಮಾಡ್ಬೋದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ನಾಳೆ ಸಿಗೋಣ ಒಂದು ಹೊಸ ವಿಡಿಯೋ ಜೊತೆ. ಬಾಯ್.